ಮುರುಡೇಶ್ವರದಲ್ಲಿ ವಿದ್ಯಾರ್ಥಿನಿಯರು ಸಮುದ್ರ ಪಾಲಾದಂತಹ ಪ್ರಕರಣ ನಿನ್ನೆ ನಡೆದಿತ್ತು. ಇಂದು ಮೂವರು ವಿದ್ಯಾರ್ಥಿನಿಯರ ಶವ ಪತ್ತೆಯಾಗಿದೆ. ಕರಾವಳಿ ಕಾವಲು ಪಡೆ ತಂಡ ವಿದ್ಯಾರ್ಥಿನಿಯರ ಶವವನ್ನು ಪತ್ತೆ ಹಚ್ಚಿದ್ದಾರೆ. ನವೀನ್ ಬೀಚ್ ರೆಸಾರ್ಟ್ ಬಳಿ ಸಮುದ್ರದಲ್ಲಿ ತೇಲುತ್ತಿದ್ದ ಇಬ್ಬರು ವಿದ್ಯಾರ್ಥಿನಿಯರ ಶವ. ಮತ್ತೊಂದು ಮೃತದೇಹ ಕೂಡ ಕೊಂಚ ದೂರದಲ್ಲೇ ಪತ್ತೆಯಾಗಿದೆ.
ಸರಿ ಬಾಯ್, ಸರಿ ಬಾಯ್, ಆ ರೋಡ್.
ದೀಕ್ಷಾ, ಲಾವಣ್ಯ ಹಾಗೂ ವಂದನಾ ಮೃತ ವಿದ್ಯಾರ್ಥಿಗಳು. ಪ್ರವಾಸಕ್ಕೆ ಬಂದಿದ್ದಂತಹ ಕೋಲಾರ ಮುಳಬಾಗಿಲಿನ ಮುರಾರ್ಜಿ ದೇಸಾಯಿ ಶಾಲೆ ವಿದ್ಯಾರ್ಥಿಗಳು ನಿನ್ನೆ ಸಮುದ್ರ ಪಾಲಾಗಿದ್ದರು.
ಕಳ್ಸ್ಕೊಟ್ಟಿದ್ದಲ್ಲ, ಕಾಲ್ ಮಾಡಿಲ್ಲ. ಆಯ್ತು, ಕವರ್ ಕವರ್ ಮಾಡಿ, ಕವರ್ ಮಾಡಿ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.